news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಸುದ್ದಿ. ಪ್ರಗತಿ ಆಂಗ್ಲ ಶಾಲೆಯ ಆವರಣದಲ್ಲಿ ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಬುಧವಾರದಂದು ಪುಲ್ವಾಮಾ ಉಗ್ರ ದಾಳಿಯಲ್ಲಿ ಹುತಾತ್ಮರಾದ ಯೋಧರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದ ಕಾರ್ಯಕ್ರಮದ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಭಾರತದ ಇತಿಹಾಸದಲ್ಲಿ ಅತ್ಯಂತ ಕರಾಳ ದಿನ, ಜೆಎನ್ ಪ್ರಕಾಶ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾಗಿರುವ ಪ್ರಗತಿ ಆಂಗ್ಲ ಶಾಲೆಯ ಆವರಣದಲ್ಲಿ ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಬುಧವಾರದಂದು ಪುಲ್ವಾಮಾ ಉಗ್ರ ದಾಳಿಯಲ್ಲಿ ಹುತಾತ್ಮರಾದ ಯೋಧರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ಶಾಲಾ ಮುಖ್ಯೋಪಾಧ್ಯಾಯರಾದ ಜೆಎನ್ ಪ್ರಕಾಶ್ ಅವರು ವಹಿಸಿ ಕಾರ್ಯಕ್ರಮದ ಕುರಿತು ಮಾತನಾಡಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾದಲ್ಲಿ ಭಯೋತ್ಪಾದಕರ ವಿರುದ್ಧ ನಡೆದಂತಹ ದಾಳಿಯಲ್ಲಿ ಭಾರತದ ನಲವತ್ತು ವೀರ ಯೋಧರು ಹುತಾತ್ಮರಾದಂತಹ ಪುಣ್ಯ ದಿನ, ನಮ್ಮ ಕೆಚ್ಚೆದೆಯ ವೀರಯೋಧರು ಬಲಿದಾನಗೈದ ದಿನ ಎಂದು ಹೇಳಿದರು. ಈ ಕಾರ್ಯಕ್ರಮದ ಕುರಿತು ಆರನೇ ತರಗತಿ ವಿದ್ಯಾರ್ಥಿಯಾದ ಸಿಂಚನಾ ಎಸ್ ರವರು ಮಾತನಾಡಿ, ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಂದು ಜಮ್ಮು ಶ್ರೀನಗರದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭದ್ರತಾ ಸಿಬ್ಬಂದಿಯನ್ನ ಸಾಗಿಸುವ ವಾಹನಕ್ಕೆ ಜಮ್ಮು ಮತ್ತು ಕಾಶ್ಮೀರದ ಪುಲ್ವಾಮಾ ಜಿಲ್ಲೆಯ ಲೆತ್ಪೋರಾದಲ್ಲಿ ಆತ್ಮಹತ್ಯೆ ಬಾಂಬರ್ ವಾಹನದಿಂದ ದಾಳಿ ಮಾಡಲಾಯಿತು. ಈ ಒಂದು ದಾಳಿಯಲ್ಲಿ ಭಾರತದ ನಲವತ್ತು ಯೋಧರು ಹುತಾತ್ಮರಾದಂತಹ ದಿನ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಆರನೇ ತರಗತಿಯ ವಿದ್ಯಾರ್ಥಿಗಳು ಈ ಒಂದು ಘಟನೆಯ ಕುರಿತು ಒಂದು ಕಿರುನಾಟಕವನ್ನ ಪ್ರದರ್ಶನ ಮಾಡಿದರು. ಶಿಕ್ಷಕಿಯರಾದ ವನಜಾಕ್ಷಿ ಹಾಗೂ ನಿರ್ಮಲಾರವರು ಮಕ್ಕಳಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾದಲ್ಲಿ ಮಡಿದ ವೀರ ಯೋಧರ ಬಗ್ಗೆ ತಿಳಿಸಿಕೊಟ್ಟರು. ಒಂದು ನಿಮಿಷ ಮೌನಾಚರಣೆಯ ಮೂಲಕ ಯೋಧರಿಗೆ ಗೌರವವನ್ನು ಸಮರ್ಪಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು.
ಭಾರತಾಂಬೆಯ ಕರುಳ ಬಳ್ಳಿ ಅಶೋಕ ಚಕ್ರವರ್ತಿ, ಎಚ್ಚರಿಕೆಯಿಂದ ಹೋರಾಡಿ ಜಗತ್ತೆಲ್ಲ ತನ್ನ ಕೀರ್ತಿ. ಭಾರತಾಂಬೆಯ ಕರುಳ ಬಳ್ಳಿ ಅಶೋಕ ಚಕ್ರವರ್ತಿ, ಎಚ್ಚರಿಕೆಯಿಂದ ಹೋರಾಡಿ ಜಗಕ್ಕೆಲ್ಲ ತನ್ನ ಕೀರ್ತಿ. ಆಳ್ವಿಕೆ ಮಾಡಿದ ಪ್ರಜೆಗಳ ಪಾಲಿಗೆ ಆದ ವಿಶ್ವಶಾಂತಿ.
ಆಳ್ವಿಕೆ ಮಾಡಿದ ಪ್ರಜೆಗಳ ಪಾಲಿಗೆ ಆದ ವಿಶ್ವಮೂರ್ತಿ, ಎಂದಿಗೂ ಎಂದೆಂದಿಗೂ ತಾನೊಬ್ಬ ತ್ಯಾಗಮೂರ್ತಿ, ತಾನೊಬ್ಬ ತ್ಯಾಗಮೂರ್ತಿ. ಒಂದೇ ಮಾತರಂ, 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 ಒಂದೇ ಮಾತರಂ. ಹದಿಹರೆಯದ ವಯಸ್ಸಲ್ಲಿ ಜೀವ ತಾಯಿ ನಾಡಿಗೊತ್ತೆ ಇಟ್ಟ, ಹೆತ್ತ ತಾಯಿ ಬಂಧು ಬಳಗ ಪ್ರೀತಿ ಬಂಧನವ ಮೆಟ್ಟಿ ನಿಂತ. ಹದಿಹರೆಯದ ವಯಸ್ಸಲ್ಲಿ ಜೀವ ತಾಯಿ ನಾಡಿಗೊತ್ತೆ ಇಟ್ಟ, ಹೆತ್ತ ತಾಯಿ ಬಂಧು ಬಳಗ ಪ್ರೀತಿ ಬಂಧನವ ಮೆಟ್ಟಿ ನಿಂತ. ಮಗನೇ ಭಗತ್ ಸಿಂಗ್ ಎಂದು ತಾಯಿ ಕರಳು ಕೂಗಿದಾಗ. ನೋಡಿ, ನಮ್ಮ ದೇಶ ಎಷ್ಟು ಪುಣ್ಯ ಮಾಡಿದೆ ಅಂತಂದ್ರೆ, ಇಡೀ ಪ್ರಪಂಚದಲ್ಲಿ ಯಾವುದಾದ್ರೂ ಒಬ್ಬ ವ್ಯಕ್ತಿ ಅತಿ ಚಿಕ್ಕ ವಯಸ್ಸಿಗೆ ತನ್ನ ದೇಶಕ್ಕೋಸ್ಕರ ಪ್ರಾಣವನ್ನ ಕೊಟ್ಟಿದ್ದಾನೆ ಅಂತ ಅಂದ್ರೆ ನಮ್ಮ ಭಾರತ ದೇಶದ ಭಗತ್ ಸಿಂಗ್. ಒಂದ್ಸಲಿ ಜೋರಾದ ಚಪ್ಪಾಳೆ ಹಾಕೋಣ. ಇಂಥ ಮಹಾತ್ಮರು ಹುಟ್ಟಿದಂತಹ ನೆಲ ನಮ್ಮದು. ಆದ್ರೆ ಎಂಥ ದೇಶಭಕ್ತನ ತಾಯಿಗೂ ಕೂಡ ಆ ತಾಯಿಗೆ ಅವನ ಮಗುವಾಗಿರ್ತಾನೆ, ಕರುಳು ಬಳ್ಳಿಯಾಗಿರುತ್ತೆ. ತನ್ನ ತಾಯಿಯ ಕಣ್ಣೆದುರುಗಡೆ ಗಲ್ಲಿಗೇರುವಂತಹ ಸ್ಥಿತಿಯಲ್ಲಿ ಎಲ್ಲೋ ಒಂದು ಕಡೆ ತಾಯಿಯ ಕರುಳು ಕೂಗುತ್ತೆ, ಮಗನೇ ಭಗತ್ ಸಿಂಗ್ ನನ್ನನ್ನ ಬಿಟ್ಟು ಹೋಗ್ತಾ ಇದೆಯಲ್ಲಪ್ಪ ಅಂತ ಕರೆದಾಗ, ಅಂತ ಸಮಯದಲ್ಲಿ ಭಗತ್ ಸಿಂಗ್ ಒಂದಿಗೆ ತಾಯಿ ಒಂದು ಮಾತನ್ನ ಹೇಳ್ತಾರಲ್ಲ, ಅದು ನಿಜವಾಗ್ಲೂ ನಾವು ಎಷ್ಟು ಹೆಮ್ಮೆಯಿಂದ ಹೇಳ್ಕೋಬೇಕು. ಅದಕ್ಕೆ ಹೇಳ್ತಾರೆ, ಮಗನೇ ಭಗತ್ ಸಿಂಗ್ ಎಂದು ತಾಯಿ ಕರಳು ಕೂಗಿದಾಗ, ನನ್ನ ತಾಯಿ ನೀನಲ್ಲ ತಾಯಿ ಜೈ ಭಾರತಾಂಬೆಯಿಂದ ಭಗತ್ ಸಿಂಗ್ ವೀರ ಮರಣ ಹೊಂದ. ಆ
Good morning to everyone present here. Respected H M sir, Vice H M sir, teachers and my dear students. Today we gather here to remember, today we gather here to commemorate the occasion of Pulwama Day or Black Day. To remembering our real heroes who we lost this day in Pulwama. We will never forget their sacrifices and their courageous even today. Today, February fourteenth marks fourth anniversary of Pulwama attack. Dear students, four years ago, February fourteenth, two thousand nineteen, on this day, Jammu and Kashmir witnessed one of the deadliest attack on our Indian security forces.
ಶುಭೋದಯಗಳು. ನನ್ನ ಹೆಸರು ಸಿಂಚನಾ ಎಸ್. ನಾನು ಆರನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಫೆಬ್ರವರಿ ಹದಿನಾಲ್ಕು ಭಾರತದ ಪಾಲಿಗೆ ಎಂದೂ ಮರೆಯಲಾಗದ ದಿನ. ಇಂದು ನಮ್ಮ ಕೆಚ್ಚೆದೆಯ ವೀರರು ದೇಶಕ್ಕಾಗಿ ಪ್ರಾಣವನ್ನು ಅರ್ಪಿಸಿದ ದಿನ. ಹೇಡಿ ಉಗ್ರರ ಪಾಪಕೃತ್ಯಕ್ಕೆ ಗಡಿಯಲ್ಲಿರುವ ನಮ್ಮ ವೀರರು ಅಮರರಾದರು. ನರಿ ಬುದ್ಧಿ ಉಗ್ರರ ಈ ಕುಕೃತ್ಯದ ಫಲವಾಗಿ ನಮ್ಮ ನಲವತ್ತು ಯೋಧರು ಹುತಾತ್ಮರಾದ ದಿನವಿಂದು. ಪುಲ್ವಾಮಾದಲ್ಲಿ ನಡೆದಿದ್ದ ಈ ರಕ್ಕಸ ಕೃತ್ಯವನ್ನು ಇಡೀ ಭಾರತ ಎಂದೂ ಮರೆಯದು. ಇಂತಹ ನೋವಿನ ದಿನಕ್ಕೆ ಇವತ್ತಿಗೆ ನಾಲ್ಕು ವರ್ಷ ತುಂಬಿದೆ. ನಮ್ಮ ಭಾರತದ ಪ್ರಧಾನಿಯಾದ ನರೇಂದ್ರ ಮೋದಿಯವರು ಹುತಾತ್ಮರಾದ ಯೋಧರ ಸ- ಸ್ಮರಣಾರ್ಥಕವಾಗಿ ಈ ದಿನವನ್ನು, ಅಂದರೆ ಫೆಬ್ರವರಿ ಹದಿನಾಲ್ಕರಂದು ಪುಲ್ವಾಮಾ ದಿನ ಅಥವಾ ಕಪ್ಪು ದಿನ ಎಂದು ಘೋಷಣೆ ಮಾಡಿದರು.
Respected principal, vice principal, teachers, and all my dear friends. I am Sukshita from class six. Today we are gathered here to commemorate the Pulwama Day or Black Day. Friends, Pulwama attack is one of the deadliest terror attack in Jammu and Kashmir in which forty C R P F personnel were martyred. This attack was happened on fourteenth February two thousand nineteen when a Jaish-e-Mohammed, a suicide bomber, rammed a vehicle carrying over one hundred kilograms of explosive into their bus in Pulwama district. The attack also left so many critically wounded. The Pakistan-based terrorist group of Jaish-e-Mohammed had claimed the responsibility for the attack.
Children, did you see the skit? Yes. What message did you get? You didn't get any message? You saw that C R P F members were died and they were fighting for the nation, right? Yes. How many of you have the ambition of becoming a soldier for India? Raise your hands, please.
Okay, I could see so many. Okay, very good morning, children, and very good morning to H M sir, Vice H M sir, teachers, and my dear students. Today we have gathered here to acco- accommodate the Martyrs' Day of Pulwama attack, right? So fourteenth February is marked as Pulwama Attack Day or Black Day, and from four years we are celebrating this day, and this day is reminding us about the attack of Pulwama which happened in two thousand nineteen on February fourteenth, and this anniversary is reminding us to be vigilant against the act of terrorism. Today let us remember the heroes who have lost their lives in Pulwama attack.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.